ಜೋರಾಗಿ ತಟ್ಟಬೇಕು. ಪ್ರಸ್ತುತಿಪಡಿಸಬೇಕಾಗಿ ಕೋರುತ್ತೇನೆ.
ವರ್ಷ ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ಆಚರಿಸುತ್ತಿದ್ದೇವೆ. 1980.
ಸ್ನೇಹಿತರೆ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಪರಿಹಾರ ವೇದಿಕೆಗಳು ಸಹಾಯ ಮಾಡ್ತವೆ ಅಂತ ಒಂದು ನಾನು ಅಂದ್ಕೊಂಡಿದ್ದೀನಿ. ಗ್ರಾಹಕರ ಜಾಗೃತಿಯ ಅಗತ್ಯತೆ. ಗ್ರಾಹಕರಿಗೆ ತಮ್ಮ ಹಕ್ಕುಗಳು ಮತ್ತು ಹೊಣೆಗಾರಿಕೆಗಳ ಬಗ್ಗೆ ಸಾಮಾನ್ಯವಾಗಿ ಅರಿವಿರಬೇಕಾದದ್ದು ಅವರೆಲ್ಲರಿಗೆ ತುಂಬ ಒಂದು ಮುಖ್ಯವಾದ ಒಂದು ಅಂಶ ಅಂತ ನನ್ನ ಭಾವನೆ. ಅಥವಾ ಸೇವೆಗಳನ್ನು ಸ್ವಂತ ಅಥವಾ ಅನ್ಯರ ಉಪಯೋಗಕ್ಕಾಗಿ ಖರೀದಿಸುವವನನ್ನು ಗ್ರಾಹಕ ಎಂದು ಕರೆಯುತ್ತಾರೆ. ಆದರೆ ವ್ಯವಹಾರ ಉದ್ದೇಶಗಳಿಗೆ, ಅಂದರೆ ಮರು ಮಾರಾಟ, ತಗೊಂಡು ಬಂದು ಮಾರಾಟ ಮಾಡ್ತಾರಲ್ಲ ಅವ್ರನ್ನ, ಸರಕು ಮತ್ತು ಸೇವೆಗಳನ್ನು ಖರೀದಿಸುವವನನ್ನು ಗ್ರಾಹಕನಾಗುವುದಿಲ್ಲ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದರೆ ತಾವೆಲ್ಲರೂ ಕೈ ಜೋಡಿಸ್ಬೇಕು. ಮುಂದಿನ ದಿನಗಳಲ್ಲಿ ತಮಗೆ ಸಿಕ್ಕಿದಂಥ ಈ ಅವಕಾಶವನ್ನು ಉಪಯೋಗಿಸ್ಕೊಂಡು ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ಜನರಿಗೂ ತಿಳುವಳಿಕೆ ಕೊಡಬೇಕು ಅಂತ ನಾನು ತಮ್ಮೆಲ್ಲರನ್ನು ಕೇಳ್ಕೊತೀನಿ.
₹50 ಲಕ್ಷವರೆಗೂ ನೀವು ಒಂದು ಕ್ಲೈಮ್ ಕೇಳ್ಬೋದು. ಅಂದರೆ ಕಾಂಪನ್ಸೇಷನ್, ಪರಿಹಾರ ರೂಪದಲ್ಲಿ 50 ಲಕ್ಷದವರೆಗೂ ಪ್ರತಿ ಜಿಲ್ಲೆಯಲ್ಲೂ ಕೇಳ್ಬೋದು. ಮತ್ತು ರಾಜ್ಯ ಆಯೋಗಕ್ಕೆ ಹಾಕಬೇಕು ಅಂತಂದರೆ 2 ಕೋಟಿವರೆಗೂ ನೀವು ಪರಿಹಾರ ಕೇಳ್ಬೋದು. ಯಾವುದೇ ನ್ಯೂನ್ಯತೆ ಆಗಿರಲಿ ನಿಮಗೆ ಸರ್ವಿಸ್. ಒಂದು ಎಕ್ಸಾಂಪಲ್ ಏನಂತಂದರೆ insurance, medical negligence, electricity negligence, gas cylinders duplication, explosion, ಯಾವುದಾದ್ರೂ ಒಂದು. ಮತ್ತು ಮೆಡಿಕಲ್ನಲ್ಲಿ ನಿಮಗೆ ಫಿಸಿಷಿಯನ್ ಸ್ಯಾಂಪಲ್ಸ್ ಕೊಡ್ತಾರೆ ಕೆಲವು. ಅದ್ರ ಮೇಲೆ ನೀವು ಯಾರೂ ಮುಂದೆ ಬರೋದಿಲ್ಲ, ವಾಪಸ್ ಕೊಟ್ಬಿಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈ ದಿನ ರಾಷ್ಟ್ರೀಯ ಗ್ರಾಹಕರ ದಿನಾಚರಣೆ ಅಂಗವಾಗಿ ನಾವು ಈ ಸಭೆಯನ್ನು ಏರ್ಪಡಿಸಿದ್ವಿ. ಇದರಲ್ಲಿ ಗ್ರಾಹಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡೆದಿದೆ. ಗ್ರಾಹಕರಿಗೆ ತಮ್ಮ ಹಕ್ಕುಗಳೇನಿದೆ, ಅದರ ಪಾಲನೆ ಹೇಗೆ ಮಾಡಬೇಕು, ಅದನ್ನು ಹೇಗೆ ಸದುಪಯೋಗ ಪಡಿಸ್ಕೋಬೇಕು ಅಂತ ಸವಿಸ್ತಾರವಾಗಿ ಎಲ್ಲ ಗ್ರಾಹಕರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈ ಕರ್ನಾಟಕ ರಾಜ್ಯಾದ್ಯಂತ ನಾನು ಎಲ್ಲ ಗ್ರಾಹಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ. ಏಕೆಂದರೆ ಜನತೆಗೆ ಈ ಸೌಲಭ್ಯಗಳು ಸಿಗಬೇಕು ಅಂತಂದರೆ ಅವರಲ್ಲಿ ಅರಿವು ಇರೋದು ಖಂಡಿತ ಅಗತ್ಯ. ಏಕೆಂದರೆ ಪ್ರತಿಯೊಂದನ್ನು ನಾವು ಪ್ರಶ್ನೆ ಮಾಡಿದಾಗ ಆಗ ನಮಗೆ ಇರುವಂಥ ಹಕ್ಕುಗಳು ಮತ್ತು ಆ ರೈಟ್ಸ್ ಆಫ್ ರಿಸರ್ವೇಷನ್ ಏನಿದೆ ಅದನ್ನು ನಾವು ಪಡ್ಕೋಬೋದು. ಹಾಗಾಗಿ ತಮಗಿರುವಂಥ ಎಲ್ಲ ಹಕ್ಕುಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಸಾರ್ವಜನಿಕರಲ್ಲಿ ಇದ್ದೇ ಇರ್ತಾರೆ. ಆದರೆ ನೀವು ಗ್ರಾಹಕರಾಗಿ ಎಚ್ಚರಿಕೆಯಿಂದ ಇರಿ ಅಂತ ಒಂದು ಆ ಸಂದೇಶವನ್ನು ನಾವು ಜನರಿಗೆ ತಲುಪಿಸ್ತೀವಿ. ಏಕೆಂದರೆ ಈಗ ಆನ್ಲೈನಲ್ಲಿ ಮೋಸ ಇರ್ಬೋದು, ತೂಕದಲ್ಲಿ ವ್ಯತ್ಯಾಸ ಇರ್ಬೋದು, ಮತ್ತು ಈ ಕಲರ್ ಮಿಶ್ರಿತ ಆಹಾರ ಪದಾರ್ಥಗಳನ್ನು ಕೊಡೋದ್ರಲ್ಲಿರ್ಬೋದು, ಈ ಜನರನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೋಸ್ಕರ ಹೇಳುವಂಥ ಸುಳ್ಳು ಅಡ್ವರ್ಟೈಸ್ಮೆಂಟ್ಗಳು. ಏಕೆಂದರೆ ನಿಜವಾಗಿ ಅದು ಇಲ್ಲದೇ ಇದ್ದರೂ ಸಹ ಅಡ್ವರ್ಟೈಸ್ಮೆಂಟ್ನಲ್ಲಿ ಇಲ್ಲ ಸಲ್ಲದ ಒಂದು ಹೈಪ್ ಕೊಟ್ಟು ಅದನ್ನು ಮಾರುವಂಥದ್ದು ಇರ್ತದೆ. ಆದರೆ ಗ್ರಾಹಕರು ಎಚ್ಚರಿಕೆಯಿಂದ ತಮ್ಮ ತಿಳುವಳಿಕೆಯನ್ನು, ತಮ್ಮ ಜ್ಞಾನವನ್ನು ಉಪಯೋಗಿಸಿ ಈ ವಂಚನೆಗಳಿಂದ ಜಾಗರೂಕರಾಗಿರಿ ಅಂತ ಇವತ್ತು ಒಂದು ಸಂದೇಶವನ್ನು ಜನರಿಗೆ ತಲುಪಿಸ್ತಾರೆ.
ರೇಣುಕಾ ಮೂರನೇ ಬಹುಮಾನ. ನಂತರ ಪ್ರಬಂಧ ವಿಭಾಗದ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಬನ್ನಿ. ಪೂರಕವಾಗಿ ಕೋರುತ್ತೇವೆ. ರಾಜ್ಯ ಆಹಾರ ಆಯೋಗ ಹೃತ್ಪೂರ್ವಕ ಸ್ವಾಗತ.